ಶ್ರೀ ಶಕ್ತಿ ಜ್ಞಾನದೇವಿ ಪೀಠದಲ್ಲಿ ಈ ಕಲ್ಲಿದೆ ಅಲ್ಲ ಗೈಸ್, ತಿರುಗುತ್ತೆ. ನೀವು ಕೂತ್ಕೊಂಡ್ರೆ ಎಡಗಡೆಗೆ ತಿರುಗಿದ್ರೆ ನಿಮ್ಮ ಕೆಲಸ ಆಗುತ್ತೆ, ಬಲಗಡೆಗೆ ತಿರುಗಿದ್ರೆ ಕೆಲಸ ಸ್ವಲ್ಪ ಸ್ಲೋ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಮಿಸ್ ಮಾಡಬೇಡಿ, ದಯವಿಟ್ಟು ಪೂರ್ತಿ ನೋಡಿ.
ಅಣ್ಣ, ಏನು ಸಮಸ್ಯೆ ಇತ್ತಣ್ಣ ನಿಮಗೆ?
ಒಂದು ಮದುವೆದೊಂದಿತ್ತು, ಒಬ್ಬರು ಫ್ರೆಂಡ್ ಕಡೆಯಿಂದ ಒಂದು ತೊಂದರೆ ಇತ್ತು, ಹಂಗಾಗಿ ಬಂದಿದ್ದೆ.
ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಒಂದಾಗಿದೆ, ಇನ್ನೊಂದು ವೇಟಿಂಗಲ್ಲಿದ್ದೀನಿ.
ಹಾಂ ಹಾಂ. ಹೌದಾ? ಅಲ್ಲ, ಮೊದಲು ಬಂದಾಗ ಏನು ತಿಳ್ಕೊಂಡು ಬಂದ್ರೆ ಆಗುತ್ತೋ ಇಲ್ಲ ಅಂತ ಏನಾದರೂ?
ನಾನು ಆಗುತ್ತೋ ಆಗಲ್ವೋ ಅಂತ ಅನ್ಕೊಂಡು ಬಂದೆ. ಕಲ್ ಮೇಲೆ ವಾಗ್ದಾನ ಸಿಕ್ತು, ನಿಧಾನ ಆಗುತ್ತೆ ಅಂತ, ಇನ್ನೊಂದು ಬೇಗ ಆಗುತ್ತೆ ಅಂತ ಬಂತು, ಒಂದು ಬೇಗ ಆಗಿದೆ.
ಹಾಂ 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 ಹಾಂ. ಓಕೆ. ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಇನ್ನೊಂದು ಹೌದು, ಬರ್ಬೋದಣ್ಣ ಆರಾಮ್ಸೆ. ನನಗೂ ಖುಷಿ ಐತೆ.
ಹೌದಾ?
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಶ್ರೀ ಜ್ಞಾನದೇವಿ ಶಕ್ತಿ ಪೀಠಕ್ಕೆ ಬಂದಿದ್ದೀನಿ ಗೈಸ್. ಆ್ಯಕ್ಚುಲಿ ನಂಬಿದರೆ ಭಗವಂತನು, ನಂಬದಿರೇ ಇದ್ದರೆ ಕಲ್ಲಲ್ಲೂ ಕೂಡ ಭಗವಂತನ ಸಿಕ್ಕಲ್ಲ ಗೈಸ್. ಅಂಥ ಜಾಗ ಇದು. ಯಾಕಂದರೆ ಕೆಲವರು ಫೇಕು, ಕೆಲವರು ದೇವರು ಇದ್ದಾನೆ ಅಂತ ಹೇಳ್ತಾರೆ. ಆ ನಂಬಿಕೆ ಹೊಂದಿದ್ರೆ ಸಾಕು. ಯಾಕಂದರೆ ಫೇಕ್ ಅನ್ನೋರು ದೇವ್ರ ಬಗ್ಗೆ ಯಾವಾಗಲೂ ಫೇಕು ಆ ಥರ ಯಾವಾಗಲೂ ಮಾತಾಡಬಾರ್ದು. ಯಾಕಂದರೆ ದೇವ್ರು ಇದ್ದೇ ಇರ್ತಾನೆ. ನಿಮ್ಗೇನಾದರೂ ಹಂಗೆ ಅನ್ಸಿದ್ರೆ ನೀವು ಖಂಡಿತವಾಗಿ ಅಲ್ಲಿಗೆ ಹೋಗಿ ಒಂದ್ಸಾರಿ ದರ್ಶನ ಮಾಡ್ಕೊಂಬರ್ಬೇಕು ಅಂತ ನನ್ನ ವಿನಂತಿ. ಈ ವಿಡಿಯೋನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಬರ್ತಾನೆ ಇರ್ತದೆ. ಇಲ್ಲಿ 100ಕ್ಕೆ 100 ಸತ್ಯ ನಡೆಯುತ್ತೆ, ಅದನ್ನೇ ನಾನು ತೋರಿಸ್ತೀನಿ. ಕೆಲವರು ಕಮೆಂಟಲ್ಲಿ ಹಾಕ್ತಾರೆ ಇದೆಲ್ಲ ಸುಳ್ಳು ಅಂತ. ಅವ್ರು ಹೋಗಿ ಅಲ್ಲಿ ದೇವ್ರನ್ನ ಪರೀಕ್ಷೆ ಮಾಡೋರಂತ ಇದ್ದರೆ ಕನ್ಫರ್ಮಾಗಿ ಮಾಡಿ. ನಾನು ಯಾವಾಗಲೂ ಹೇಳ್ತೀನಿ, ಜನಗಳನ್ನ ನಂಬೇಡಿ, ದೇವ್ರನ್ನ ನಂಬಿ. ಜನಗಳು ಯಾವ ಕೆಲಸಕ್ಕೂ ಬರಲ್ಲ. ದೇವ್ರನ್ನ ನಂಬಿದರೆ ಕನ್ಫರ್ಮ್ ಆಗಿ ಆ ಭಗವಂತನ ಕೃಪೆ ಯಾವಾಗಲೂ ಇರ್ತದೆ ಗೈಸ್.
ಸ್ವಾಮಿಗಳೇ, ಇಲ್ಲಿ ಬಂದು ಭಕ್ತಾದಿಗಳು ಏನು ಹೇಳ್ತಾರೆ ಅಂದರೆ, ಕೆಲವರು ಏನಂದರೆ ನಂಬಿಕೆ ಇರಲ್ಲ, ಕೆಲವರು ನಂಬ್ಕೊಂಡು ಬರ್ತಾರೆ.
ಹೌದು ಸರ್.
ಅಂಥವ್ರಿಗೆ ನೀವು ಏನು ಬಯಸ್ತೀರಾ?
ಸರ್, ಇವಾಗ ತಾಯಿ ಮೇಲೆ ನಂಬಿಕೆ ಇಡ್ಬೇಕು ಸರ್. ಮಗನ ಕರ್ತವ್ಯ ತಾಯಿ ಮೇಲೆ ನಂಬಿಕೆ ಇಡೋಂಥದ್ದು ಇರುತ್ತೆ, ಸರಿನಾ?
ಹ್ಞೂ
ಅದು ಎಷ್ಟೊಂದು ನಂಬಿಕೆ ಇಡ್ತೀರೋ ತಾಯಿ ಅಷ್ಟೇ ನಂಬಿಕೆ ಕೊಡ್ತಾಳೆ.
ಹ್ಞೂ ಹ್ಞೂ
ಯಾಕಂದ್ರೆ ಅಪನಂಬಿಕೆ ನೀನು ತಗೊಂಡಿದ್ದೆ ಅಂದ್ರೆ ತಾಯಿ ಅಪನಂಬಿಕೆನೇ ಕೊಡೋದು ಅಲ್ವಾ?
ಹ್ಞೂ ಹ್ಞೂ.
ಸತ್ಯ ಅಲ್ವಾ? ಆ ಥರ ಇರುತ್ತೆ.
ಇವಾಗ ಲಾಸ್ಟ್ ಟೈಮು ಚಾಮರಾಜಪೇಟೆಗೆ ಹೋಗಿದ್ರಿ ಅಮ್ಮನ ಕರ್ಕೊಂಡು, ಅಲ್ಲಿಂದನೂ ಕಮೆಂಟ್ಸ್ ಬರ್ತದೆ ನಮಗೆ.
ಹೌದು ಸರ್. ಹಾಂ ಹಾಂ
ನಮ್ಮ ಭಕ್ತಾದಿಗಳು ಏನು ಹೇಳ್ತಾರೆ ಅಂದರೆ, ಹಿಂಗೆ ಆಗುತ್ತಾ ರಿಯಲ್ಲಿ, ಅದ್ರ ಮೇಲೆ ಏನು ಮಾಹಿತಿ ಕೊಡ್ತೀರಾ ನೀವು?
ಸರ್, ಇಲ್ಲಿ ಏನು ಗೊತ್ತಾ, ಇವಾಗ ಕೆಲವರು ಬರ್ತಾರೆ ಮನೆಗೆ ಬಂದು ಮಾಟ ಮಂತ್ರ ಅದು ಇದು ಅಂತ ಬಿಟ್ಟು ಏನೇನೋ ತಗೊಂಬಂದು ಕಟ್ತಾರೆ. ಬಟ್ ನಾವು ಅದನ್ನೆಲ್ಲನೂ ರಿಮೂವ್ ಮಾಡಿ, ಯಾಕಂದ್ರೆ ಇದೇ ಒಂದು ಮೀಡಿಯಾದಲ್ಲಿ ರಿಮೂವ್ ಮಾಡಿಸಿ ಅದು ಯಾವುದು ಇಲ್ಲ, ಒಂದು ದೈವ ಶಕ್ತಿಲಿ ಸಂಚಾರ ಆಗೈತೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ತೋರ್ಸ್ಕೊಂಡು ಕೊಟ್ಟಿರೋದು ಸರ್. ಯಾಕಂದ್ರೆ ಅಲ್ಲಿ ಏನು ಸತ್ಯ ಇದೆಯೋ ಅದನ್ನ ಮಾತ್ರ ನಾನು ತೋರ್ಸ್ಕೊಂಡು ಕೊಟ್ಟಿದ್ದೀನಿ. ಸುಳ್ಳು ಬೇರೆ ಆ ಥರ ಈ ಥರ ಬೂಟಾಟಿಕೆ ನಾನು ಯಾವ್ದು ಅಲ್ಲಿ ತೋರ್ಸ್ಕೊಂಡು ಕೊಟ್ಟಿಲ್ಲ ಸರ್.
ಹೌದಾ? ಅಲ್ಲ, ಇದು ಕೆಡಕ್ ಮಾಡಿರ್ತಾರೆ, ಅದನ್ನ ತೆಗಿತೀವಿ ಅಂತ ಕೆಲವು ಇವು ಇದು ಮಾಡ್ತಾರೆ ಅಲ್ಲ, ಅದು ಸ್ವಲ್ಪ ಮಾಹಿತಿ ಕೊಡಿ.
ಹಾಂ ಹಾಂ
ಏನಾದರೂ ರಿಯಲಿ ಕೆಡಕ್ ಮಾಡಿರ್ತಾರ ಇಲ್ಲ ನೀವು ತೆಗೀತೀರಾ ಇಲ್ಲ ಏನು ಮಾಡ್ತೀರಾ? ಜಗದಲ್ಲಿ ನೀವೇನು ಮಾಡಿಲ್ಲ ಅಂತ ಕೂಡ ಕ್ವಶನ್ಗಳಿರ್ತವೆ ಭಕ್ತಾದಿಗಳದ್ದು.
ಹಾಂ ಸರ್, ಇಲ್ಲಿ ಏನು ಗೊತ್ತಾ, ತೆಗಿತೀನಿ ಅಂತ ಹೋಗೋರಂತರು ನನಗೆ ಗೊತ್ತಿದ್ದಂಗೆ ಅದು ಫೇಕೆ ಸರ್, ಫೇಕೆ ಆಗ್ತಾ ಇದೆ, ಸರಿನಾ?
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಜನಗಳು ಯಾಮ್ ಮಾಡ್ತಾ ಇದ್ದಾರೆ ಅಷ್ಟೇ. ಯಾಕಂದ್ರೆ ಯಾರು ಅಷ್ಟೇ ಒಂದು ಭೂಮಿಯಲ್ಲಿ ಇವಾಗ ನಮ್ಮ ಒಂದು ಇಲ್ಲಿ ಮನೆ ಕಟ್ಟಿದ್ದೀವಿ ಸರ್. ಆ ಮನೆ ಕಟ್ಟಿದಾಗ ಇಲ್ಲಿ ಯಾರು ಅಷ್ಟೇ ಸರ್ ತಗೊಂಬಂದು ಇಟ್ಟಿರಲ್ಲ. ಯಾರು ಇಡಕ್ಕಾಗುತ್ತೆ? ಇವಾಗ ಹೊಸ್ಲು ತಗ ತೆಗಿತಾರೆ, ಹೊಸ್ಲು ಹತ್ರ ಯಾರು ತಗೊಂಬಂದು ಇಡಕ್ಕಾಗುತ್ತೆ?
ಹ್ಞೂ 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 ಹ್ಞೂ
ಯಾರು ತಗೊಂಬಂದು ಇಡಕ್ಕಾಗಲ್ಲ. ಅದು ಫೇಕ್ ಆಗಿ ಇದು ಮಾಡ್ತಾರೆ ಜನಗಳು. ಆವಾಗ ಮೂಢನಂಬಿಕೆಗೆ ಒಳಗೆ ಬಿದ್ದು ಮತ್ತೆ ಅದರಿಂದ ಆಮೇಲೆ ತಿರ್ಗಿ ನಮ್ ಕೆಲಸ ಆಗಿಲ್ಲ ಹಂಗಿಂಗ್ ಅಂತ ಹೇಳ್ಬಿಟ್ಟು ಸತ್ಯವಾಗಿ ನಡೆ ಕಡೆನೂ ಅದೇ ಥರನೇ ಮಾತು ಬರ್ತಾ ಇದೆ ಸರ್.
ಹ್ಞೂ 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 ಹಂಗಾದ್ರೆ ನೀವು ಕೆಡಕ್ ತೆಗಿಯಕ್ಕೆ ಹೋಗಲ್ವಾ ಸ್ವಾಮಿಗಳೇ?
ಸರ್ ಕೆಡ್ಕನ್ನೋದಕ್ಕಿಂತ ಫಸ್ಟ್ ಆಫ್ ಆಲ್ ಕೆಡ್ಕಂಡ್ರೆ ಯಾವ ಥರ ಸರ್, ಇವಾಗ ನಮ್ಮ ಕಾಲ್ ಧೂಳು ಎಲ್ಲನೂ ಹೋಗ್ಬೇಕಾದ್ರೆ ಒಂದು ಕಾಲ್ ಧೂಳಿಂದನೂ ಬಂದ್ಬಿಟ್ಟಿರುತ್ತೆ ಸರ್ ನಮ್ಮ ಮನೆಗೆ, ಅದು ಕೆಡ್ಕು ಅಂತ ಹೇಳೋಕ್ಕಾಗುತ್ತಾ?
ಹ್ಞೂ ಹ್ಞೂ ಹ್ಞೂ
ಆಗಲ್ಲ. ಒಂದು ದೃಷ್ಟಿನೇ ಆಗಿರ್ಬೋದು, ದೃಷ್ಟಿ ಕೆಡ್ಕಿಕ್ಕಿಂತ ದೊಡ್ಡ ಶತ್ರು. ಯಾಕಂದ್ರೆ ಒಂದು ದೊಡ್ಡವ್ರು ಹೇಳ್ಬಿಟ್ಟಿದ್ದಾರೆ, ಕಣ್ಣು ಮನುಷ್ಯನ ಕಣ್ಣು ಒಂದು ಬೆಟ್ಟ ನೋಡಿದ್ರೆ ಕಲ್ಲು ನೋಡ್ರೆ ಅದನ್ನೇ ಕರಗ್ಸಾಕ್ಬಿಡುತ್ತೆ, ಅಷ್ಟು ಇದ್ರಾಗಿರುತ್ತೆ.
ಹ್ಞೂ ಹ್ಞೂ ಹೌದು, ಜೋರಾಗಿ ಹೇಳಿ ಸ್ವಲ್ಪ.
ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತೇಳಿ. ನಮ್ಮದು ಇಲ್ಲೇ Gantaganahalli. ನಮಗಿಲ್ಲ ಹಿಂಗೆ ಮನೆ ಪರಿಸ್ಥಿತಿ ಸಮಸ್ಯೆ ಇರೋದ್ರಿಂದ ನಾನು ಬಾಡಿಗೆ ಮನೆಗಿರೋ ಪರಿಸ್ಥಿತಿ ಬಂತು. ನಾನು ಆ್ಯಕ್ಚುಲಿ ಯಾವ ದೇವ್ರನ್ನೂ ಕೂಡ ನಾನು ನಂಬ್ತಾ ಇರಲಿಲ್ಲ. ಮೊದಲಿಂದ ನಂಗೆ ದೇವ್ರ ಮೇಲೆ ನಂಬಿಕೆನೇ ಹೊರಟೋಗ್ಬಿಟ್ಟಿತ್ತು. ಆ ಥರ ನನ್ನ ಜೀವನದಲ್ಲಿ ಸಮಸ್ಯೆ ಮೇಲೆ ಸಮಸ್ಯೆ, ಒಂದು ಥರ ಹೇಳ್ಬೇಕಂದ್ರೆ ಅದೆಲ್ಲ ಕಷ್ಟಕರ ಜೀವನ ಅಂತ ಹೇಳ್ಬೋದು. ಈ ಥರ ಇತ್ತ ನನ್ನ ಜೀವನ. ನನ್ನ ದೇವ್ರು ನಂಬೋದೇ ಬೇಡ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಆಗ್ಬಿಟ್ಟಿತ್ತು ನನಗೆ. ಇನ್ನು ಯಾರಾದರೂ ಕೇಳ್ತಾರೆ, ಈಗ TV ನ್ಯೂಸ್ಗಳಲ್ಲೆಲ್ಲ ಬರ್ತಾರೆ, ಅವ್ರನ್ನೂ ಕೇಳೋಣ ಅಂತಂದ್ಬಿಟ್ಟು ಅವ್ರಿಗೂ ಕೇಳಿದೆ, ಗುರುಗಳೇ ಈ ಥರ ಆಗಿದೆ ಸಮಸ್ಯೆ ಅಂತ ಕೇಳಿದೆ. ಅವ್ರು ಬರೀ ಕಾಸುಗಳು ಕೇಳ್ತಿದ್ರೆ ಹೊರತು ನನ್ನ ಸಮಸ್ಯೆ ಬಗೆಹರಿತಾರಿಲ್ಲ. ಅದರಿಂದ ನನ್ಕ ಇದೆಲ್ಲ ನೋಡಿ ಬೇಸತ್ತೋಗ್ಬಿಟ್ಟಿದ್ದೆ. ಆದರೆ ನಮ್ಮೂರಲ್ಲೇ ಈ ಥರ ಇತ್ತು ಅಂತ ನನಗೆ ಗೊತ್ತಿದ್ರು ಕೂಡ ನಾನು ನಂಬಿಕೆ ಬರ್ತಾ ಇರಲಿಲ್ಲ ನನಗೆ. ಯಾಕೆಂದರೆ ನಾನು ಅಷ್ಟು ಅನುಭವಿಸಿದ್ದೆ. ಅಂಥ ಗುರುಗಳು, ಈ ಕಣಿ ಕೇಳೋರು, ಶಾಸ್ತ್ರ ಹೇಳೋರು, ಮತ್ತು ಈ ಬುಡ್ಬುಡಿಕೆಲ್ಲ ಅಲ್ಲಾಡಿಸ್ಕೊಂಬರೋರು, ಅವ್ರನ್ನೆಲ್ಲ ಕೇಳಿದ್ದೆ. ಎಲ್ಲೂ ಕೂಡ ನನ್ಕ ಒಂದು ಒಳ್ಳೆ ದಾರಿ ಸಿಗ್ತೈತೆ, ನನ್ಕ ಎಲ್ಲ ಒಂದು ಒಳ್ಳೇದಾತೈತೆ ಅನ್ನೋ ನಂಬಿಕೆನೇ ಬರ್ತಿರಲಿಲ್ಲ, ಹೋಪೇ ಇರ್ತಿರ್ಲಿಲ್ಲ. ಆದರೆ ಇಲ್ಲಿಗೆ ಬಂದು ನಾನು ಒಂದು ವಾರ ಆಗಿದ್ದೇನೋ ಅಷ್ಟೇ, ಈಗ ನನಗೆ ನಂಬಿಕೆ ಬಂದಿದೆ. ನಾನು ಮುಂದೆ ಬರ್ತೀನಿ, ನಾನು ಚೆನ್ನಾಗಾಗ್ತೀನಿ. ಆ ಗುರುಗಳು ಅಷ್ಟೇ, ಅವ್ರೇನಿದ್ರು ಅದು ಫ್ರಾಂಕಾಗಿ ಹೇಳ್ತಾರೆ. ಬೇರೆ ಥರ ಬೇರೆ ಕಡೆ ಮಾಡೋಂಥ ಗುರುಗಳು ಒಂದು ಹೇಳಿ ಇನ್ನೊಂದು ಮಾಡೋದು, ಈ ಥರ ಇಲ್ಲೇನು ಮಾಡಲ್ಲ.
ಇವಾಗ ನಿಮ್ಮ ಜೀವನದಲ್ಲಿ ಏನು ಚೇಂಜ್ ಆಗಿದೆ ಅಣ್ಣ?
ಮೊದ್ಲಕ್ಕೆ ಅಂದರೆ ಮೊದಲು ನನ್ನ ಹತ್ರ ನಾನು ಎಷ್ಟೇ ದುಡಿದ್ರೂ ಕೂಡ ನನ್ನ ಹತ್ರ 1 ರೂಪಾಯಿ ನಿಲ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಏನೇ ಒಂದು ಕಷ್ಟ ಬಿದ್ದು ಒಂದು 500 ರೂಪಾಯಿ ಸಂಪಾದನೆ ಮಾಡಿದ್ರು ಕೂಡ 500 ರೂಪಾಯಿನೂ ಇಟ್ಕೊಳಕ್ಕೆ ಆಗ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಬಾಡಿಗೆ ಮನೆ ಬೇರೆ ಕಷ್ಟಗಳು, ಅದರಲ್ಲಿ ತಿಂಗಳು ತಿಂಗಳಿಗೆ EMIಗಳು, ಈ ಥರ ಚೀಟಿಗಳು, ಫೈನಾನ್ಸ್ಗಳು, ಇದೆಲ್ಲ ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ
ನಾನು ಮಾಡ್ತಾ ಇದ್ದಿತ್ತು ಕೆಲಸ, ಕೂಲಿ ಕೆಲಸ. ನಾನು ಪ್ರೊಫೆಷ್ನಲ್ ಆರ್ಟಿಸ್ಟ್ ಆಗಿದ್ದರೂ ಕೂಡ ನನಗೆ ಕೆಲಸಗಳು ಸಿಗ್ತಾ ಇರಲಿಲ್ಲ.
ಹ್ಞೂ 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 ಇವಾಗ
ಇವಾಗ ಈಗ ಅಟ್ ಪ್ರೆಸೆಂಟ್ ಒಂದು ವಾರದಿಂದ ನನಗೆ ಇದು ಈ ನಮ್ಮ ಈ ಅಮ್ಮನವ್ರ ದೇವಸ್ಥಾನದಲ್ಲೇ ಪೇಂಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ.
ಹ್ಞೂ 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 ಹ್ಞೂ
ಸ್ವಲ್ಪ ಒಂದು ಬೋರ್ಡ್ಗಳು ಅಂತಿದ್ವು, ಅವು ಮಾಡಿಕೊಟ್ಟೆ. ಇವತ್ತು ಬೆಳಗ್ಗೆ ಚಿಕ್ಕಬಳ್ಳಾಪುರದಲ್ಲಿ 20,000 ರೂಪಾಯಿದು ಆರ್ಡ್ರ್ ಬಂದಿದೆ.
ಹ್ಞೂ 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 ಹ್ಞೂ
ಮತ್ತು ದೊಡ್ಡ ಆರ್ಡ್ರ್ ಬೇರೆ ಬಂದಿದೆ, ಜಲ್ ಜೀವನ್ ಮಿಷನ್ ಅಂತ ಗೌರ್ಮೆಂಟ್ ಆರ್ಡ್ರು, ಅದು ಒಂದು ವಾರದ ಹಿಂದೆಯೇ ಸಿಕ್ಕಿರೋದು.
ಹ್ಞೂ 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 ಹ್ಞೂ
ಇದೆಲ್ಲ ನೋಡಿ ನಾನು ಮುಂದೆ ನನ್ನ ಫ್ಯೂಚರ್ ಕಾಣಿಸ್ತೈತೆ.
ಹೌದಾ? ಅಮ್ಮನವ್ರು ನಂಬ್ಕೊಂಡು ಬರ್ಬೋದು ಅಂತ ಹೇಳಿ.
ನಾನೇ ನಿಜ ಖಂಡಿತ ನಾನು ನಿಜವಾಗಿ ಎಷ್ಟೋ ದೇವ್ರುಗಳು ನಂಬಿ ದೇವ್ರುಗಳೇ ಇಲ್ಲ ಅಂದ್ಬಿಟ್ಟಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆ ಥರ ಮೈಂಡ್ ಸೆಟ್ ಆಗಿಬಿಟ್ಟಿತ್ತು ನನಗೆ.
ಹ್ಞೂ ಹ್ಞೂ ಇವಾಗ ನಂಬಿಕೆ ಇದೆಯಾ?
ಈಗ ದೇವರಿದೆ, ದೇವರಿದೆ, ಸತ್ಯ ಇದೆ, ನಿಜ ಇದೆ ಅಂತ ನಂಬ್ತಾ ಇದ್ದೀನಿ ನಾನು.
ಹ್ಞೂ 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 ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಭಕ್ತಾದಿಗಳಿಗೆ ನಾನು ಇಷ್ಟು ಹೇಳೋದು, ನೀವು ಫಸ್ಟು ನಿಮ್ಮ ಜೀವನದಿಂದ ನೀವು ಯಾರ್ಯಾರನ್ನೋ ಇದು ಬೀಳೋದು, ಸತ್ಯ ಇರೋದನ್ನ ನಂಬಿ, ಸತ್ಯ ನಂಬಿ, ನಿಜ ನಂಬಿ.
ಹ್ಞೂ
ಸುಮ್ಮನೆ ನೀವು ನಿಮ್ಮ ಜೀವನನ, ಟೈಮನ್ನ, ನಿಮ್ಮ ಟೈಮನ್ನ ಎಲ್ಲ ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ದೇವ್ರ ಭಕ್ತಿ ಇದ್ದರೆ ದೇವ್ರ ನಿಜವಾದ ದೇವ್ರನ್ನೇ ಹುಡುಕಿ ನೀವು ನಿಮ್ಮ ಏನೈತೆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತೀನಿ.
ಧನ್ಯವಾದ ಅಣ್ಣ, ಭಾಳ ಧನ್ಯವಾದಗಳು.
ಇಲ್ಲಿ ಶಕ್ತಿ ಸಹ ಇದ್ದಾಳೆ, ಅವರ ಆಶೀರ್ವಾದ ಸಹ ಪಡಿಬೋದು. ಎಡಗಡೆಗೆ ಕಾಲು ಕೊಟ್ಟರೆ ನಿಮ್ಮ ಕೆಲಸ ಆಗುತ್ತೆ ಅಂತ, ಬಲಗಡೆ ಕೊಟ್ಟರೆ ಕೆಲಸ ಸ್ವಲ್ಪ ಕಷ್ಟ ಅಂತ ನೀವು ತಿಳ್ಕೊಬೋದು. ಅವರ ಆಶೀರ್ವಾದ ಸಹ ಪಡೀಬೋದು. ನಂಬ್ತಿರೋ ಬಿಡ್ತಿರೋ ಗೈಸ್, ಈ ವಿಡಿಯೋ ಅಂತೂ ಕನ್ಫರ್ಮ್ ಆಗಿ 100ಕ್ಕೆ 100 ಸತ್ಯ. ಇಲ್ಲಿ ಏನು ನಡೆದಿದೆ ಅದೇ ನಾನು ನೋಡಿಸ್ತಾ ಇದ್ದೀನಿ. ನಂಬಬೇಕು, ಭಗವಂತನ ನಂಬಿದರೆ ಯಾವಾಗಲೂ ಕೈ ಬಿಡಲ್ಲ, ಇದು ಮರಿಬೇಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, 4 ಜನಕ್ಕೆ ಶೇರ್ ಮಾಡಬೇಕು ಅಂತ ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲಲ್ಲಿ ಸಿಗ್ತಾನೆ ಇರುತ್ತೆ. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಯಾಕಂದರೆ ಸತ್ಯವಾದ ಮಾತು ಮಾತ್ರ ನಾನು ಮಾತಾಡೋದು ಗೈಸ್.
ನಮ್ಮ ಹೆಸರು ಶಿವಮಲ್ಲಪ್ಪ ಅಂದ್ಬಿಟ್ಟು, ನಾವು ನಂದಿನಿ ಲೇಔಟಲ್ಲಿರೋದು. ಇಲ್ಲಿಗೆ ಬರೋದಕ್ಕೂ ಮುಂಚೆ ಭಾಳ ತೊಂದರೆ ಇತ್ತು ಮನೆಯಲ್ಲಿ. ಇಲ್ಲಿಗೆ ಬಂದ ಮೇಲೆ ಅನುಕೂಲ ಆಗಿದೆ. ನಮ್ಮ ಮಿಸ್ಸಸ್ ಅವರು ಅವ್ರಿಗೆ ಬೇರೆ ಓಡಾಡೋಕೆ ಆಯ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಹೆಲ್ತ್ ಇವಾಗ ಚೆನ್ನಾಗಿ ಓಡಾಡ್ಕೊಂಡು ಇದ್ದಾರೆ.
ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಮೇಲೆ
ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಮೇಲೆ ಚೆನ್ನಾಗಿ ಓಡಾಡ್ಕೊಂಡು ಇದ್ದಾರೆ.
ಇವಾಗೆಲ್ಲ ಸರಿ ಆಗ್ತಾ ಇದೆ ನಿಮ್ಮದು?
ಸರಿ ಹೋಗ್ತಾ ಇದೆ.
ಹೌದಾ? ಅಮ್ಮ ನಂಬ್ಕೊಂಡು ಇಲ್ಲಿ ಜನಗಳು ಬರ್ಬೋದಾ?
ಬರ್ಬೋದು.
ಹೌದಾ?
ಶಕ್ತಿ
ಖಂಡಿತವಾಗ್ಲೂ ಬರ್ಬೋದು,
ಹೌದಾ? ಹಾಂ ಹಾಂ
ದೇವತೆ, ಶಕ್ತಿ ಇದೆ, ಪವರ್ ಇದೆ.
ಖಂಡಿತವಾಗ್ಲೂ ಬರ್ಬೋದು.
ಹ್ಞೂ ಹ್ಞೂ ಅಲ್ಲ, ನೀವು ಅಮ್ಮನವ್ರನ್ನ ಮನೆಗೆ ಕರ್ಕೊಂಡು ಹೋಗಿದ್ರಲ್ಲ, ಆ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಹೇಳಿ, ಹೆಂಗಿತ್ತು ಹಿಂಗೆ ಏನಂತ.
ಅದು ಮನೆಗೆ ಕರ್ಕೊಂಡು ಬಂದು ಅವರು ಸ್ವಾಮಿಯವರು ಏನೋ ಹೇಳಿದರು, ನಿಮ್ಮ ಮನೇಲಿ ಏನೋ ಒಂದು ಪವಾಡ
ಹ್ಞೂ
ಪವಾಡ ನಡೆಯುತ್ತೆ.
ತೋರಿಸ್ತೀನಿ ಅಂತಂದು ತೋರಿಸಿದ್ರು.
ಹ್ಞೂ ಹ್ಞೂ
ಅವರು ನಮ್ಮ ಚಿಕ್ಕ ಮಗನ ಮೇಲೆ ಪವಾಡ ತೋರಿಸಿದ್ರು.
ಹಾಂ ಹಾಂ ಹಾಂ
ಅವ್ರ ಮೇಲೆ ಬಂದರೆ
ನಮ್ಮ ಮನೆ ದೇವ್ರು ಬಂತು.
ಹಾಂ ಹಾಂ
ಆಗ ನಮ್ಮ ಮನೆಯಲ್ಲಿ ಎಲ್ಲರೂ ನಂಬಿದ್ರು.
ಹೌದಾ? ಹ್ಞೂ ಹ್ಞೂ
ದೇವ್ರು ಬರ್ತಾ ಇದೆ, ನಮಗೆ ನಂಬಿಕೆ ಇದೆ, ಅಮ್ಮ ಮನೆಗೆ ಬಂದಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಯಿತು.
ಹ್ಞೂ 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 ಇದೆಲ್ಲ ನಿಮ್ಮ ಫ್ಯಾಮ್ಲಿನಾ ಎಲ್ಲರೂ?
ಅಲ್ಲಿಂದ ಹೌದು, ನಮ್ಮ ಫ್ಯಾಮಿಲಿನೇ, ನಮ್ಮ
ಇವರು ನಮ್ಮ ಫ್ಯಾಮಿಲಿನೇ.
ಹಾಂ ಹಾಂ ಇವಾಗ ಅಮ್ಮನ ಸನ್ನಿಧಾನಕ್ಕೆ ಎಲ್ಲರೂ ಕರ್ಕೊಂಬಂದ್ಬಿಟ್ಟಿದ್ದೀರಾ ನೀವು.
ಫ್ಯಾಮಿಲಿನೇ. ಹೌದು.
ಆಯಿತು ಸ್ವಾಮಿ, ಎಲ್ಲ ನಿಮಗೆ ದೇವ್ರು ಒಳ್ಳೇದು ಮಾಡಲಿ.